ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Hoskote ತಾಲೂಕಿನ ಸಿಲುಗುಂಪ ಕೈಗಾರಿಕಾ ಪ್ರದೇಶದಲ್ಲಿ ಕಾರ್ಮಿಕರ ರಕ್ಷಣೆಗಾಗಿ ಹಾಗೂ ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ನಡೀತಿರುವಂಥ ಅಪರಾಧ ಕೃತ್ಯಗಳಿಗೆ ತಪ್ಪಿಸಲು ಗಸ್ತು ವಾಹನವನ್ನು Hoskote ಇಂಡಸ್ಟ್ರೀಸ್ ವೆಲ್ಫೇರ್ ಫಾರ್ಮ್ ವತಿಯಿಂದ ಸುಮಾರು ಹತ್ತು ಲಕ್ಷ ಬೆಲೆ ಬಾಳುವ ಬೊಲೆರೋ ವಾಹನ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಲದಂಡಿಯವರಿಗೆ ಹಸ್ತಾಂತರ ಮಾಡಲಾಗಿದೆ.
ಅದ್ರ ಮೂಲಕ ಮತ್ತೆ ಈಗಾಗಲೇ ಒನ್ ಒನ್ ಟೂ ಸೌಲಭ್ಯ ನಿಮಗೆಲ್ಲ ಗೊತ್ತೇ ಇದೆ. ಅದರ ಜೊತೆಗೆ ಅಲ್ಲಿ ಯಾರು ಡ್ರೈವರ್ನ ನೇಮಿಸ್ತೀವಿ ಅದನ್ನು ಸಹಿತ ಕಾಂಟ್ಯಾಕ್ಟ್ ನಂಬರ್ ಅನ್ನ ನಿಮಗೆಲ್ಲ ಕೊಡ್ತೀವಿ. ನಿಮ್ಮ ಯಾವ್ದಾದ್ರು ಒಂದು ಪ್ರದೇಶದಲ್ಲಿ ನಿಮ್ಮ ಕೈಗಾರಿಕೆ ಮುಂದೆ ಅಥವಾ ಏನಾದ್ರೂ ಆಗ್ತಾ ಇತ್ತಂದ್ರೆ ಅಂಥದ್ ಕಡೆನೂ ಸಹಿತ ನಾವು ಗಮನ ಹರಿಸ್ಬೋದು. ಅಲ್ಲಿ ಇಮಿಡಿಯೇಟ್ ಆಗಿ ನಮ್ಮ ಈ ಪೆಟ್ರೋಲಿಂಗ್ ವೆಹಿಕಲ್ ಅಲ್ಲಿಗೆ ತಲುಪಲಿಕ್ಕೆ ಅವ- ಸಾಧ್ಯ ಆಗ್ತದೆ ಅಂತ ಹೇಳಿ ಹೇಳ್ತಾ, ಆ, ಈಗಾಗಲೇ ಸಿ ಸಿ ಟಿವಿಯನ್ನು ಸಾಕಷ್ಟು ನೀವು ಹಿಂದೆನೆ ಹಾಕಿದ್ದೀರಿ. ಅಲ್ಲಿ ಒಂದ್ಸಲ ಬಂದಿದ್ದೆ ನಾನು, ಆ, ನಮ್ಮ ಔಟ್ ಪೋಸ್ಟ್ ಹತ್ರ. ಅಲ್ಲಿ ಒಂದ್ಸಲ ನೀವೆಲ್ಲ ಸಿ ಸಿ ಟಿವಿ ಹಾಕಿ, ನಾನು ಎಸ್ ಪಿ ಆದ ಹೊಸದ್ರಲ್ಲಿ ಒಂದು ವರ್ಷ ಮೇಲೆ ಆಯ್ತು. ಅಲ್ಲಿ ಎಷ್ಟ ಮಟ್ಟಿಗೆ ಅದು ಸಿ ಸಿ ಟಿವಿ ಕಾರ್ಯನಿರ್ವಹಿಸ್ತಾ ಇದ್ದ ಒಂದ್ಸಲ ಮಾಡ್ತಾ ಇದ್ರಲ್ಲ, ಸೊ ಅವನ್ ಏನಾದ್ರೂ ಅದು ಇದ್ರೆ ಸ್ವಲ್ಪ ಎ ಎಂ ಸಿ ಅದನ್ನ ಅದನ್ನ ಮಾಡಬೇಕು. ಇನ್ನೊಂದು ಡಿಮಾಂಡ್ ಇತ್ತು, ಅದು ಸಹಿತ ನಿಮ್ಮದು ಫುಲ್ಫಿಲ್ ಆಯ್ತು. ಎಲ್ಲ ವಲಯಗಳು ಬಂದಿವೆ ಅನಿಸ್ತಾ ಇದೆ. ಆ, ಸೂಲಿಬೆಲೆ ಠಾಣೆಯಲ್ಲಿ ಇತ್ತು ಇದು ಪ್ರದೇಶ, ಅದನ್ನೇ ಎಲ್ಲರೂ ಸೇರಿ Hoskote ಠಾಣೆ.